ನಮಸ್ಕಾರ, ಎಲ್ಲರಿಗೂ ಸ್ವಾಗತ. ಜೀವನವು ಇದ್ದಕ್ಕಿದ್ದಂತೆ ಬದಲಾದರೆ ಹೇಗಾಗಬಹುದು? ಪ್ರೀತಿಯ ಮಗನಾಗಿದ್ದವನು ಒಂದು ರಾತ್ರಿಯಲ್ಲಿ ಗುಲಾಮನಾದರೆ, ಅದ್ಭುತ ಕನಸುಗಳನ್ನು ಕಂಡವನು ಅಕ್ಷರಶಃ ಜೀವಂತ ಸಮಾಧಿಗೆ ಇಳಿದು ಪುನಃ ಫರೋಹನ ಅರಮನೆಯಲ್ಲಿ ತಲುಪಿದರೆ? ಇಂದು ನಾವು ದೇವರಿಂದ ಆರಿಸಲ್ಪಟ್ಟ ಅಸಾಧಾರಣ ನಂಬಿಕೆ ಮತ್ತು ತಾಳ್ಮೆಯನ್ನು ಹೊಂದಿದ ಒಬ್ಬ ಮಹಾ ಯುವಕನ ಜೀವನವನ್ನು ನೋಡೋಣ. ಆತನೇ ಯೌವನಸ್ಥ ಯೋಸೇಫ. ಸತ್ಯವೇದವು ಆತನ ಬಗ್ಗೆ ಏನು ಹೇಳುತ್ತದೆ? ಆತನ ಬಾಲ್ಯ ಹೇಗಿತ್ತು? ಆತನು ಅನುಭವಿಸಿದ ಕಷ್ಟಗಳು ಮತ್ತು ಆ ಕಷ್ಟಗಳ ಹಿಂದೆ ದೇವರ ಉದ್ದೇಶವೇನಿತ್ತು? ಆದಿಕಾಂಡದ ಪುಟಗಳನ್ನು ತೆರೆದು ಯೋಸೇಫನ ಜೀವನದ ಪಯಣದಲ್ಲಿ ಸಾಗೋಣ. ಯೋಸೇಫನು ಇಸ್ರಾಯೇಲ್ನ ಯಾಕೋಬನ ಪ್ರೀತಿಯ ಮಗ. ರಾಹೇಲಳು ಯಾಕೋಬನಿಗೆ ಕಡೆಯವಳಾಗಿದ್ದರಿಂದ ಯೋಸೇಫನು ಆತನಿಗೆ ವಿಶೇಷ ಪ್ರೀತಿಪಾತ್ರನಾಗಿದ್ದ. ಆತನಿಗೆ ವಿಶೇಷವಾದ ಅಂಗಿಯೊಂದನ್ನು ಹೊಲಿಸಿಕೊಟ್ಟನು. ಪ್ರೀತಿಯ ಸಂಕೇತವಾದ ಈ ಅಂಗಿ ಉಳಿದ ಹತ್ತು ಜನ ಸಹೋದರರಿಗೆ ದ್ವೇಷಕ್ಕೆ ಕಾರಣವಾಯಿತು. ಈ ದ್ವೇಷಕ್ಕೆ ಆತನ ಕನಸುಗಳು ಇನ್ನಷ್ಟು ಬೆಂಕಿಯನ್ನು ಹಚ್ಚಿದವು. ಆತನು, ನಾವು ಕಟ್ಟಿದ ಬಣವೆಗಳ ಮಧ್ಯದಲ್ಲಿ ನನ್ನ ಬಣವೆಯು ಎದ್ದು ನಿಂತಿತು, ನಿಮ್ಮ ಬಣವೆಗಳೆಲ್ಲ ನನ್ನ ಬಣವೆಗೆ ಅಡ್ಡಬಿದ್ದವು ಎಂದು ತನ್ನ ಮೊದಲ ಕನಸನ್ನು ಹೇಳಿದನು. ಆತನು ಇನ್ನೊಂದು ಕನಸನ್ನು ಕಂಡನು. ಸೂರ್ಯ, ಚಂದ್ರ ಮತ್ತು ಹನ್ನೊಂದು ನಕ್ಷತ್ರಗಳು ನನಗೆ ಅಡ್ಡಬಿದ್ದವು. ಯಾಕೋಬನು ಸಹ ಈ ಕನಸುಗಳನ್ನು ಕೇಳಿ ಆಲೋಚನೆ ಮಾಡಿದರು. ಸಹೋದರರು ಆತನನ್ನು ಮತ್ತಷ್ಟು ದ್ವೇಷಿಸಿದರು. ಯೋಸೇಫನಿಗೆ ಹದಿನೇಳು ವರ್ಷ ವಯಸ್ಸಾಗಿತ್ತು. ಆತನ ಜೀವನವು ಕನಸುಗಳು ಮತ್ತು ದ್ವೇಷದಿಂದ ತುಂಬಿತ್ತು. ಆದರೆ ಆತನು ಊಹಿಸದಂಥ ತಿರುವು ಅವನ ಜೀವನದಲ್ಲಿ ಕಾಯುತ್ತಿತ್ತು. ಒಂದು ದಿನ ಸಹೋದರರು ಕುರಿಗಳನ್ನು ಕಾಯಲು ದೂರದ ದೋಥಾನಿಗೆ ಹೋಗಿದ್ದರು. ಯಾಕೋಬನು ತನ್ನ ಪ್ರೀತಿಯ ಮಗನನ್ನು ಕಳುಹಿಸಿ ಅವರ ಕ್ಷೇಮ ಸಮಾಚಾರ ತಿಳಿದುಕೊಂಡು ಬರಲು ಹೇಳಿದನು. ಇದು ದ್ವೇಷವು ಹಿಂಸೆಯಾಗಿ ಬದಲಾಗುವ ಕ್ಷಣವಾಗಿತ್ತು. ಯೋಸೇಫನು ದೂರದಿಂದ ಬರುತ್ತಿದ್ದಂತೆ ಸಹೋದರರು, ಇಗೋ, ಈ ಕನಸುಗಾರನು ಬರುತ್ತಿದ್ದಾನೆ, ಇವನನ್ನು ಕೊಂದು ಒಂದು ಕಂದಕದಲ್ಲಿ ಎಸೆದು ಬಿಡೋಣ ಎಂದು ಮಾತಾಡಿಕೊಂಡರು. ರೂಬೇನನು ಮಾತ್ರ ಕೊಲೆ ಮಾಡುವುದು ಬೇಡವೆಂದು ಹೇಳಿ ಕಂದಕದಲ್ಲಿ ಎಸೆಯಲು ಸಲಹೆ ಕೊಟ್ಟನು. ಸ್ವಲ್ಪ ಸಮಯದ ನಂತರ ಇಷ್ಮಾಯೇಲ್ಯರ ವ್ಯಾಪಾರಿ ಗುಂಪು ಬರುತ್ತಿರುವುದನ್ನು ಯೆಹೋ ಯೆಹೂದನು ಕಂಡನು. ನಾವು ಅವನನ್ನು ಕೊಂದು ಏನು ಪ್ರಯೋಜನ, ಬದಲಿಗೆ ಇವನನ್ನು ಇಷ್ಮಾಯೇಲ್ಯರಿಗೆ ಮಾರಿಬಿಡೋಣ ಎಂದು ಸಲಹೆ ಕೊಟ್ಟನು. ಸಹೋದರರು ಯೋಸೇಫನನ್ನು ಕಂದಕದಿಂದ ಎತ್ತಿ ಇಪ್ಪತ್ತು ಬೆಳ್ಳಿಯ ನಾಣ್ಯಗಳಿಗೆ ಮಾರಿಬಿಟ್ಟರು. ನಂತರ ಆತನ ಅಂಗಿಯನ್ನು ಆಡಿನ ರಕ್ತದಲ್ಲಿ ಅದ್ದಿ ಅದನ್ನು ಯಾಕೋಬನಿಗೆ ತೋರಿಸಿ, ಯೋಸೇಫನನ್ನು ದುಷ್ಟ ಮೃಗ ಮೃಗವು ತಿಂದುಬಿಟ್ಟಿದೆ ಎಂದು ಸುಳ್ಳು ಹೇಳಿದರು. ಯೌವನಸ್ಥ ಯೋಸೇಫನ ಜೀವನದ ಮೊದಲ ಭಾಗ ಇಲ್ಲಿ ಮುಕ್ತಾಯವಾಯಿತು. ರಾಜಕುಮಾರನಂತೆ ಬೆಳೆದ ಮಗ ಈಗ ಗುಲಾಮ. ಮರಣವು ಆತನನ್ನು ಸುಳಿಯಿತು. ಆದರೆ ಆತನು ಜೀವಂತವಾಗಿ ಈಜಿಪ್ಟನ್ನು ತಲುಪಿದನು. ಇಷ್ಮಾಯೇಲ್ಯರು ಯೋಸೇಫನನ್ನು ಈಜಿಪ್ಟಿಗೆ ಕರೆತಂದು ಫರೋಹನ ಸೈನ್ಯಾಧಿಪತಿಯಾದ ಪೋತಿಫರನಿಗೆ ಮಾರಿಬಿಟ್ಟರು. ಯೋಸೇಫನು ಅಲ್ಲಿ ಗುಲಾಮನಾಗಿದ್ದರೂ ಸತ್ಯವೇದವು ಹೇಳುತ್ತದೆ, ಯೆಹೋವನು ಯೋಸೇಫನ ಸಂಗಡ ಇದ್ದುದರಿಂದ ಅವನು ಸಕಲ ಕಾರ್ಯಗಳಲ್ಲಿ ಅಭಿವೃದ್ಧಿ ಹೊಂದುತ್ತಿದ್ದನು. ಯೋಸೇಫನು ಸುಂದರ ರೂಪಿಯೂ ಸೌಂದರ್ಯವುಳ್ಳವನಾಗಿದ್ದ. ಪೋತಿಫರನ ಹೆಂಡತಿಯು ಆತನ ಮೇಲೆ ಕಣ್ಣಿಟ್ಟಳು. ಪ್ರತಿದಿನ ಆತನಿಗೆ ಕೆಟ್ಟ ಸಲಹೆ ನೀಡುತ್ತಿದ್ದಳು. ಆದರೆ ಯೋಸೇಫನು ನಂಬಿಕೆಯ ಮಾತುಗಳನ್ನಾಡಿದನು. ನನ್ನ ಯಜಮಾನನು ನನ್ನನ್ನು ನಂಬಿ ತನ್ನ ಮನೆಯ ಸಂಪತ್ತನ್ನು ನನ್ನ ಕೈಗೆ ಒಪ್ಪಿಸಿರುವಾಗ ನಾನು ದೇವರಿಗೆ ವಿರೋಧವಾಗಿ ಇಂಥ ದೊಡ್ಡ ದುಷ್ಕಾರ್ಯವನ್ನು ಹೇಗೆ ಮಾಡಲಿ ಎಂದು ಹೇಳಿದನು. ಒಂದು ದಿನ ಪೋತಿಫರನ ಹೆಂಡತಿಯು ಯೋಸೇಫನನ್ನು ಹಿಡಿದಳು. ಯೋಸೇಫನು ತನ್ನ ಬಟ್ಟೆಯನ್ನು ಆಕೆಯ ಕೈಯಲ್ಲಿ ಬಿಟ್ಟು ಹೊರಗೆ ಓಡಿ ಹೋದನು. ಆಕೆಯು ಆ ಬಟ್ಟೆಯನ್ನು ಸಾಕ್ಷಿಯನ್ನಾಗಿ ಇಟ್ಟುಕೊಂಡು, ಯೋಸೇಫನು ನನ್ನನ್ನು ಭಂಗಪಡಿಸಲು ಬಂದನು ಎಂದು ಹೇಳಿ ಸುಳ್ಳು ಹೇಳಿ ಹೇಳಿದಳು. ಸುಳ್ಳು ಆರೋಪದ ಮೇಲೆ ಯೋಸೇಫನನ್ನು ಅರಸನ ಸೆರೆಮನೆಗೆ ಹಾಕಲಾಯಿತು. ಪೋತಿಫರನ ಹೆಂಡತಿಯಿಂದ ಬಂದ ಕಷ್ಟವು ಆತನನ್ನು ಮುಗಿಸಲಿಲ್ಲ. ಸೆರೆಮನೆಯಲ್ಲಿಯೂ ಸಹ ಯೆಹೋವನು ಅವನ ಸಂಗಡ ಇದ್ದನು. ಯೆಹೋವನು ಆತನ ಕಾರ್ಯಗಳನ್ನು ಅಭಿವೃದ್ಧಿಪಡಿಸುತ್ತಿದ್ದನು. ಸೆರೆಮನೆಯ ಅಧಿಕಾರಿಗಳು ಎಲ್ಲ ಜವಾಬ್ದಾರಿಯನ್ನು ಯೋಸೇಫನ ಕೈಗೆ ಒಪ್ಪಿಸಿದರು. ಯೋಸೇಫನು ಸೆರೆಮನೆಯಲ್ಲಿ ಫರೋಹನ ಮುಖ್ಯ ಪಾನಪಾತ್ರೆಯನ್ನು ಹಿಡಿದವನು ಮತ್ತು ಮುಖ್ಯ ರೊಟ್ಟಿ ತಯಾರಕನ ಕನಸುಗಳನ್ನು ಕೇಳಿ ದೈವಿಕ ಜ್ಞಾನದಿಂದ ಅವುಗಳನ್ನು ಸರಿಯಾಗಿ ಅರ್ಥೈಸಿದನು. ಮೂರು ದಿನಗಳಲ್ಲಿ ನಿಮಗೆ ಬಿಡುಗಡೆಯಾಗಿ ನಿಮ್ಮ ಸ್ಥಾನ ಸಿಗುತ್ತದೆ ಎಂದು ಪಾನಪಾತ್ರೆ ಹಿಡಿದವನಿಗೆ ಹೇಳಿ ನನ್ನನ್ನು ನೆನಪಿಸಿಕೊಳ್ಳಿ ಎಂದು ಕೇಳಿಕೊಂಡನು. ರೊಟ್ಟಿ ತಯಾರಕನ ಕನಸು ದುರಂತಮಯವಾಗಿತ್ತು.
ಮುಖ್ಯ ಪಾನಪಾತ್ರೆಯನ್ನು ಹಿಡಿದವನು ಮೂರು ದಿನಗಳ ನಂತರ ಬಿಡುಗಡೆಗೊಂಡು ತನ್ನ ಸ್ಥಾನವನ್ನು ಪಡೆದನು. ಆದರೆ ಆತನು ಯೋಸೇಫನನ್ನು ನೆನಪಿಸಿಕೊಳ್ಳಲಿಲ್ಲ. ಯೋಸೇಫನು ಇನ್ನೂ ಎರಡು ವರ್ಷಗಳ ಕಾಲ ಸೆರೆಮನೆಯಲ್ಲಿ ಕಾಯಬೇಕಾಯಿತು. ಎರಡು ವರ್ಷಗಳ ನಂತರ ಫರೋಹನು ಎರಡು ಭಯಾನಕ ಕನಸುಗಳನ್ನು ಕಂಡನು. ಏಳು ದಷ್ಟ ಪುಷ್ಟವಾದ ಹಸುಗಳನ್ನು ಏಳು ಸಣಕಲು ಹಸುಗಳು ತಿಂದುಬಿಡುವ ಕನಸು ಮತ್ತು ಏಳು ತುಂಬಿದ ತೆನೆಗಳನ್ನು ಏಳು ಬತ್ತಿದ ತೆನೆಗಳು ನುಂಗಿಬಿಡುವ ಕನಸು. ಈ ಕನಸುಗಳಿಂದ ಫರೋಹನು ತೀವ್ರವಾಗಿ ತಳಮಳಿಸಿದನು. ಆಗ ಮುಖ್ಯ ಪಾನಪಾತ್ರೆಯನ್ನು ಹಿಡಿದವನು ಸೆರೆಮನೆಯಲ್ಲಿ ಯೋಸೇಫನು ಕನಸುಗಳನ್ನು ಅರ್ಥೈಸಿದ ವಿಷಯವನ್ನು ನೆನಪಿಸಿಕೊಂಡು ಫರೋಹನಿಗೆ ತಿಳಿಸಿದನು. ಯೋಸೇಫನನ್ನು ತಕ್ಷಣ ಸೆರೆಮನೆಯಿಂದ ಕರೆಸಿದರು. ಯೋಸೇಫನು ಫರೋಹನಿಗೆ ನಮಸ್ಕರಿಸಿದನು. ಫರೋಹನು, ನಿನಗೆ ಕನಸುಗಳನ್ನು ತಿಳಿಸುವ ಶಕ್ತಿ ಇದೆಯಂತೆ ಎಂದಾಗ ಯೋಸೇಫನು ಹೇಳಿದನು, ಅದು ನನಗಲ್ಲ. ದೇವರು ಫರೋಹನಿಗೆ ಸಮಾಧಾನಕರವಾದ ಉತ್ತರವನ್ನು ಕೊಟ್ಟನು. ಯೋಸೇಫನು ದೇವರನ್ನು ಮೊದಲು ಇಟ್ಟನು. ಯೋಸೇಫನು ಕನಸುಗಳನ್ನು ಸ್ಪಷ್ಟವಾಗಿ ಅರ್ಥೈಸಿದನು. ಏಳು ದುಷ್ಟ ಪುಷ್ಟವಾದ ಹಸುಗಳು ಮತ್ತು ಏಳು ತುಂಬಿದ ತೆನೆಗಳು ಈಜಿಪ್ಟಿನಲ್ಲಿ ಬರಲಿರುವ ಏಳು ವರ್ಷಗಳ ಸಮೃದ್ಧಿಯ ಕಾಲ. ಏಳು ಸಣಕಲು ಹಸುಗಳು ಮತ್ತು ಏಳು ಬತ್ತಿದ ತೆನೆಗಳು ಬರಲಿರುವ ಏಳು ವರ್ಷಗಳ ಘೋರ ಕ್ಷಾಮದ ಕಾಲವನ್ನು ಸೂಚಿಸುತ್ತದೆ. ಪರಿಹಾರವಾಗಿ ಸಮೃದ್ಧಿಯ ಕಾಲದಲ್ಲಿ ಐದನೇ ಒಂದು ಭಾಗದಷ್ಟು ಧಾನ್ಯವನ್ನು ಶೇಖರಿಸಿ ಇಡಲು ಸಲಹೆ ನೀಡಿದನು. ಫರೋಹನು ತಕ್ಷಣ ದೇವತಾತ್ಮನು ನೆಲೆಸಿರುವ ಯೋಸೇಫನಂಥ ಮತ್ತೊಬ್ಬ ಮನುಷ್ಯನು ಸಿಗುವನೇ ಎಂದು ಹೇಳಿ ಆತನಿಗೆ ತನ್ನ ಉಂಗುರವನ್ನು ತೋಡಿಸಿ ಶ್ರೇಷ್ಠ ವಸ್ತ್ರವನ್ನು ಹಾಕಿ ಈಜಿಪ್ಟ್ ದೇಶದ ಮೇಲೆ ಪ್ರಧಾನಮಂತ್ರಿಯಾಗಿ ಗವರ್ನರ್ ಅಧಿಕಾರವನ್ನು ಕೊಟ್ಟನು. ಹೀಗೆ ಹದಿನೇಳು ವರ್ಷ ವಯಸ್ಸಿನಲ್ಲಿ ಕನಸುಗಾರನಾಗಿದ್ದ ಯೋಸೇಫನು ಹದಿಮೂರು ವರ್ಷಗಳ ಕಷ್ಟದ ನಂತರ ತನ್ನ ಮೂವತ್ತನೇ ವಯಸ್ಸಿನಲ್ಲಿ ಈಜಿಪ್ಟ್ನ ಅತ್ಯುನ್ನತ ಸ್ಥಾನಕ್ಕೆ ಏರಿದನು. ಆತನು ಐಶ್ವರ್ಯವಂತನಾಗಿ ಬಾಳಿದನು. ಆಸೆನತ್ ಎಂಬಾಕೆಯನ್ನು ಮದುವೆಯಾದನು ಮತ್ತು ಮನಸ್ಸೆ, ಎಫ್ರಾಯಿಮ್ ಎಂಬ ಇಬ್ಬರು ಗಂಡು ಮಕ್ಕಳನ್ನು ಪಡೆದನು. ಸ್ನೇಹಿತರೆ, ಕಂದಕದಿಂದ ಕಷ್ಟಗಳ ಕಣಜದ ಮೂಲಕ ಸಿಂಹಾಸನವನ್ನು ತಲುಪಿದ ಯೋಸೇಫನ ಜೀವನದಿಂದ ನಾವು ಕಲಿಯಬೇಕಾದ ಪ್ರಮುಖ ಪಾಠಗಳೇನು? ಒಂದು, ದೇವರ ಮೇಲೆ ನಂಬಿಕೆ. ಯೋಸೇಫನು ಗುಲಾಮನಾಗಿದ್ದಾಗಲೂ ಸೆರೆಮನೆಯಲ್ಲಿದ್ದಾಗಲೂ ದೇವರು ಅವನ ಸಂಗಡ ಇದ್ದನು. ದೇವರು ನಮ್ಮ ಜೊತೆಗಿದ್ದರೆ ನಾವು ಯಾವ ಕಷ್ಟದಲ್ಲಿದ್ದರೂ ಗೆಲ್ಲುತ್ತೇವೆ. ಎರಡು, ನೈತಿಕ ಶುದ್ಧತೆ.
ಪೋತಿಫರನ ಹೆಂಡತಿಯ ಪ್ರಲೋಭನೆಗೆ ಅವನು ಬಲಿಯಾಗಲಿಲ್ಲ. ನಮ್ಮ ಜೀವನದಲ್ಲಿ ಬರುವ ಪ್ರಲೋಭನೆಗಳನ್ನು ನಾವು ದೇವರಿಗೆ ಭಯಪಟ್ಟು ನಿರಾಕರಿಸಬೇಕು. ಮೂರು, ಕ್ಷಮೆಯ ಶಕ್ತಿ. ಸಂಕ್ಷಿಪ್ತವಾಗಿ, ಯೋಸೇಫನು ತನ್ನ ಸಹೋದರನನ್ನು ಕ್ಷಮಿಸಿದನು ಮತ್ತು ನೀವು ನನಗೆ ಕೇಡು ಮಾಡಬೇಕೆಂದು ಯೋಚಿಸಿದಿರಿ, ಆದರೆ ದೇವರಾದರೋ ಅದನ್ನು ಒಳಿತಿಗಾಗಿಯೇ ಉದ್ದೇಶಿಸಿದನು. ಆದಿಕಾಂಡ ಐವತ್ತು ಇಪ್ಪತ್ತು ಎಂದು ಹೇಳಿದನು. ದೇವರ ಉದ್ದೇಶವು ನಮ್ಮ ನೋವಿಗಿಂತ ದೊಡ್ಡದು. ನೀವು ಕೂಡ ಯೋಸೇಫನಂತೆ ಕನಸುಗಾರರೇ. ನಿಮ್ಮ ಕನಸುಗಳು ಜೀವಂತವಾಗಬೇಕಾದರೆ ತಾಳ್ಮೆಯಿಂದಿರಿ, ನಂಬಿಕೆಯಿಂದಿರಿ ಮತ್ತು ದೇವರ ಕೈಯಲ್ಲಿ ನಿಮ್ಮ ಜೀವನವನ್ನು ಒಪ್ಪಿಸಿರಿ. ಈ ವಿಡಿಯೋ ನಿಮಗೆ ಪ್ರೋತ್ಸಾಹ ನೀಡಿದ್ದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಾರ ಇನ್ನಷ್ಟು ಉತ್ತಮ ವಿಷಯಗಳೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇವೆ. ಅಲ್ಲಿಯವರೆಗೆ ದೇವರು ನಿಮ್ಮನ್ನು ಆಶೀರ್ವದಿಸಲಿ. ನಮಸ್ಕಾರ.